ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸಾಕಷ್ಟು ವಿಡಿಯೋನ ನಾನು ನೆಕ್ಲೆಸ್ ಬಗ್ಗೆನೇ ವಿಡಿಯೋಸ್ನ ಮಾಡಿದ್ದೀನಿ. ಆದ್ರೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಬರ್ತಾ ಇದ್ದಾಗ, ಹೊಸ ಹೊಸ ಕಲೆಕ್ಷನ್ ಬರ್ತಾ ಇದ್ದಾಗ ನಿಮಗೆ ತೋರಿಸ್ಬೇಕನ್ಸುತ್ತೆ. ಹಾಗಾಗಿ ನಾನು ಮತ್ತೆ ಮತ್ತೆ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆರು ಗ್ರಾಮ್ಸಿಂದ ಶುರುವಾಗುವಂಥ ನೆಕ್ಲೆಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಕೆಲವರು ಅಂತಲೇ ಇದ್ದೀರಾ, ಇಷ್ಟು ಗ್ರಾಮ್ಸಿಗೆ ನಿಮಗೆ ನೆಕ್ಲೆಸನ್ನು ಮಾಡಿಕೊಡ್ತಾರಾ ಅಂತ ಹೇಳ್ಬಿಟ್ಟು. ಅವ್ರ ನಂಬರು ಮತ್ತು ಅವ್ರ ಶಾಪ್ ಅಡ್ರೆಸ್ಸನ್ನು ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ನೀವು ಆದ್ರೂ ಕೂಡ ಹೋಗಿ ವಿಸಿಟ್ ಮಾಡಿ ಒಂದ್ಸಲ ನೋಡಿ. ಅವರು ಸುಳ್ಳಂತೂ ಹೇಳೋದಿಲ್ಲಲ್ವ, ಇರೋದನ್ನು ಹೇಳ್ತಾರಲ್ವ. ಅವ್ರ ಅಂಗಡಿನಲ್ಲಿ ಸಿಗುವಂತಹ ನೆಕ್ಲೆಸ್ ಎಷ್ಟು ಗ್ರಾಮ್ಸಲ್ಲಿದೆ ಅಷ್ಟು ಗ್ರಾಮ್ಸಲ್ಲಿ ನಿಮಗೆ ತೋರಿಸ್ತಾರಲ್ವ. ಹಾಗಿದ್ರೆ ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ನೋಡೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ನೆಕ್ಲೆಸ್ ಬಂದು ನಿಮಗೆ ಹತ್ತುವರೆ ಗ್ರಾಮ್ಸಲ್ಲಿ ಸಿಗ್ತಾದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವು ಹಿಂದೆ ಎಲ್ಲ ಮಾಡಿಸಿದಾಗ ಇಪ್ಪತ್ತು ಗ್ರಾಮ್ಸಿಗೆಲ್ಲ ಇಷ್ಟು ವೆಯ್ಟ್ ಇರೋವಂಥ ಈ ಥರ ಕಾಣಿಸುವಂಥ ನೆಕ್ಲೆಸ್ ಸಿಗ್ತಾಯಿತ್ತು. ಬಟ್ ಇವಾಗ ಏನಂತಂದರೆ ಎಲ್ಲ ಅಂಗಡಿನಲ್ಲೂ ಎಲ್ಲ ಶಾಪಲ್ಲೂ ಆಲ್ಮೋಸ್ಟ್ ಆಲ್ ಸಿಕ್ಸ್ ಗ್ರಾಮ್ಸಿಂದನೂ ಶುರುವಾಗೋ ರೀತಿಯಲ್ಲಿ ನೆಕ್ಲೆಸ್ನ ಡಿಸೈನ್ ಮಾಡ್ತಾ ಇದ್ದಾರೆ. ನೀವೇ ನೋಡ್ಬೋದು, ನಮಗೂ ನಂಬೋದಕ್ಕೆ ಶಾಕ್ ಅನಿಸುತ್ತೆ, ಇಷ್ಟು ಕಡಿಮೆ ರೇಟಲ್ಲಿ ಅಂದರೆ ಕಡಿಮೆ ಗ್ರಾಮ್ಸಲ್ಲಿ ಈ ಥರ ಮಾಡಿಕೊಡ್ತಾರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಾವು ಶಾಪರ್ ಇಲ್ದನೇ ಹೇಳೋದಿಲ್ಲ, ಕಸ್ಟಮರ್ಸ್ಗೆ ಗೊತ್ತಾಗಬೇಕಂತಲೇ ಅಷ್ಟು ಕಡಿಮೆ ಗ್ರಾಮ್ಸಲ್ಲಿ ಸಿಗುತ್ತೆ ಅಂತಲೇ ಅವರು ಶೋ ಮಾಡ್ತಾ ಇರ್ತಾರೆ ಅಲ್ವಾ. ಹಾಗಾಗಿ ನೋಡಿ ನೋಡಿ ಇದು ನಿಮಗೆ ಹನ್ನೊಂದು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ನಿಮಗೆ ಡೌಟ್ ಇತ್ತು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ವಾಟ್ಸಪ್ ಕಾಲ್ ಮಾಡಿ. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಕೂಡ ಅವೈಲೇಬಲ್ ಇದೆ. ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು ನೀವು.
ಫ್ರೆಂಡ್ಸ್, ಬರೀ ನಾಲ್ಕು ಪರ್ಸೆಂಟ್ ವೇಸ್ಟೇಜಿನಲ್ಲಿ ಈ ನೆಕ್ಲೆಸನ್ನು ಪರ್ಚೇಸ್ ಮಾಡಲು ವಿಸಿಟ್ ಮಾಡಿ ಸೆಟಿಯಾ ಜ್ಯುವೆಲ್ಲರ್ಸ್. ನೀವು ಇದನ್ನು ಆನ್ಲೈನ್ನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನಷ್ಟು ಮಾಹಿತಿಗಾಗಿ ಮೇಲೆ ಸ್ಕ್ರೀನಲ್ಲಿರುವ ನಂಬರಿಗೆ ಕಾಲ್ ಅಥವಾ ವಾಟ್ಸ್ಯಾಪ್ ಮಾಡಿ.
ಎಷ್ಟೋ ಜನ ಕೇಳ್ತಾ ಇದ್ದರೆ ಯಾವ ಶಾಪು, ಅದ್ರ ಹೆಸರನ್ನು ಕೂಡ ಮೆನ್ಷನ್ ಮಾಡಿ ಅಂತ ಹೇಳ್ಬಿಟ್ಟು. ನಾನು ಹಾಗಾಗಿ ಇವಾಗ ಆ ಪ್ರತಿಯೊಂದು ಆ ನೆಕ್ಲೆಸ್ ಮೇಲೆ ಆ ಶಾಪ್ನ ಅಡ್ರೆಸ್ನ ಮೆನ್ಷನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಹನ್ನೆರಡು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ. ನೋಡಿ, ಇವಾಗ ಇದಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಮಗೆ ಹದಿನೈದು ಗ್ರಾಮ್ಸಲ್ಲಿ ಇಷ್ಟು ಕಡಿಮೆ ಗ್ರಾಮ್ಸಿಗೆ ನಿಮಗೆ ಇಷ್ಟು ದೊಡ್ಡದಾಗಿ ಕಾಣಿಸೋಂಥ ನೆಕ್ಲೆಸ್ ಸಿಗುತ್ತಾ ನೋಡಿ. ಅವ್ರ ಅಂಗಡಿನಲ್ಲಿ ಸಿಗೋದ್ರಿಂದ ಅವರು ನಿಮಗೆ ಶೋ ಮಾಡ್ತಾ ಇದ್ದಾರೆ. ನೀವು ಹೋಗಿ ಚೆಕ್ ಮಾಡ್ಬೋದು, ಬೇಕಾದ್ರೆ ಹೋಗಿ ವಿಸಿಟ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಅವ್ರ ಕಾಂಟ್ಯಾಕ್ಟಿಗೆ ಕಾಲ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು ಈ ವಾಟ್ಸಪ್ ನಂಬರ್ಗೆ ಅವ್ರನ್ನ ಕಳಿಸಿ ಎಷ್ಟು ಗ್ರಾಮ್ಸ್ ಬರುತ್ತೆ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು.
ನೀವೀಗ ನೋಡ್ತಾ ಇರೋ ನೆಕ್ಲೆಸ್ ಕೇವಲ ಹತ್ತು ಗ್ರಾಮಲ್ಲಿ ರೆಡಿ ಆಗಿದೆ. ಇದು ಏಯ್ಟೀನ್ ಕ್ಯಾರೆಟ್, ಟ್ವೆಂಟಿ ಕ್ಯಾರೆಟ್ ಮತ್ತು ಟ್ವೆಂಟಿ ಟೂ ಕ್ಯಾರೆಟ್ ಮೂರು ಕ್ವಾಲಿಟಿಯಲ್ಲೂ ಮಾಡ್ಬೋದು. ಈ ಥರ ಡಿಸೈನ್ಸ್ ಬೇಕಾದರೆ ಕೃಷ್ಣ ಜ್ಯುವೆಲ್ಸ್ಗೆ ಬಂದು ಆರ್ಡರ್ ಕೊಡಿ. ಇದರಲ್ಲಿರೋ ಬೀಡ್ಸ್ ಕೂಡ ನಾನು ಲೆಸ್ ಕೊಡ್ತೇನೆ.
ಯಾರೋ ಒಬ್ರು ಹೀಗೆ ವ್ಯೂವರ್ಸ್ ಕಮೆಂಟ್ ಮಾಡಿದರು, ಕಡಿಮೆ ಗ್ರಾಮಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡ್ರೆ ಬಾಳಿಕೆ ಬರುತ್ತಾ ಅಂತ ಹೇಳ್ಬಿಟ್ಟು. ಅಂಗಡಿಯವರಿಗೇ ಗೊತ್ತಿರುತ್ತೆ ಎಷ್ಟು ಗ್ರಾಮ್ಸಲ್ಲಿ ಮಾಡಿಸಿದ್ರೆ ನಮ್ಮದು ತಡ್ತಾ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರು ಅಷ್ಟು ಗ್ರಾಮ್ಸಲ್ಲಿ ಮಾಡಿದ್ರೂ ಕೂಡ ಕ್ವಾಲಿಟಿ ಇರುತ್ತೆ ಮತ್ತು ಚೆನ್ನಾಗಿ ಬಾಳಿಕೆ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಿ ನಮಗೆ ಶೋ ಮಾಡ್ತಾ ಇರ್ತಾರೆ, ತಗೊಳ್ಳಿ ಅಂತ ಹೇಳ್ಬಿಟ್ಟು. ನೋಡಿ, ಈ ನೆಕ್ಲೆಸ್ಸು ಒಂಬತ್ತೊಂಬತ್ತುವರೆ ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದು.
ಫ್ರೆಂಡ್ಸ್, ಬರೀ ನಾಲ್ಕು ಪರ್ಸೆಂಟ್ ವೇಸ್ಟೇಜಿನಲ್ಲಿ ಈ ಅದ್ಭುತವಾದ ಲೈಟ್ ವೇಟ್ ಆ್ಯಂಟಿಕ್ ನೆಕ್ಲೆಸನ್ನು ಪಡೆಯಲು ವಿಸಿಟ್ ಮಾಡಿ ಸೆಟಿಯಾ ಜ್ಯುವೆಲ್ಲರ್ಸ್ ಮೈಸೂರು. ಇದನ್ನು ತಾವು ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು.
ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಹದಿನೈದು ಗ್ರಾಮ್ಸಲ್ಲಿ ನಿಮಗೆ ಈ ನೆಕ್ಲೆಸ್ಸು ಸಿಗ್ತಾ ಇದೆ ಆ್ಯಂಟಿಕಲ್ಲಿ. ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇವಾಗ ಎಲ್ಲದು ಸಾಮಾನ್ಯ. ಅವಾಗ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸಲ್ಲಿ ಇರಬೇಕು, ಅಷ್ಟು ಗ್ರಾಮ್ಸಲ್ಲಿ ಇದ್ದರೆ ನಿಮಗೆ ಒಂದು ಗ್ರ್ಯಾಂಡ್ ಲುಕ್ಕಾಗಿ ಕಾಣುವಂಥ ನೆಕ್ಲೆಸ್ಗಳು ಸಿಗ್ತಾಯಿತ್ತು. ಬಟ್ ಇವಾಗ ನಿಮಗೆ ಆರು ಗ್ರಾಮ್ಸಿಂದನೂ ಶುರುವಾಗ್ತಾ ಇದೆ ನೆಕ್ಲೆಸ್ಗಳ ಡಿಸೈನು. ಅಷ್ಟು ಕಡಿಮೆ ಗ್ರಾಮ್ಸಿಂದನೂ ಕೂಡ ಒಳ್ಳೆ ಡಿಸೈನ್ ಕೊಟ್ಟು ಒಳ್ಳೆ ಕ್ವಾಲಿಟಿ ಕೊಟ್ಟು ಮಾಡ್ತಾ ಇದ್ದಾರೆ. ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಇಷ್ಟ ಆಯಿತು ಡಿಸೈನ್ ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಆ ನಂಬರ್ಗೆ ವಾಟ್ಸಪ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಕೇಳ್ಬೋದು. ನೋಡಿ, ಇದು ಕೂಡ ಆಂಟಿಕಲ್ಲಿರುವಂಥದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಹನ್ನೆರಡುವರೆ ಗ್ರಾಮ್ಸಲ್ಲಿ ನೀವು ಈ ಥರ ಡಿಸೈನಲ್ಲಿ ನೀವು ಮಾಡಿಸ್ಕೊಬೋದು. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುವಂತಹ ನೆಕ್ಲೆಸ್ಗಳು ನಿಮಗೆ ಹತ್ತು ಹನ್ನೆರಡು ಗ್ರಾಮ್ಸಲ್ಲೆಲ್ಲ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಕ್ಕೂ ಕೂಡ. ನೋಡಿ, ಇವಾಗ ಇದು ಇಪ್ಪತ್ತೇಳು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ತುಂಬ ಗ್ರ್ಯಾಂಡ್ ಲುಕ್ಕು ಮತ್ತು ಇದರ ಸ್ಟೋನ್ ವರ್ಕ್ ಆಗಿರ್ಬೋದು, ಬೀಡ್ಸ್ ವರ್ಕ್ ಆಗಿರ್ಬೋದು, ತುಂಬ ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಸಹ ಮಾಡಿ ವರ್ಕ್ ಮಾಡಿದ್ದಾರೆ ನಿಮಗೆ. ನೋಡಿ, ಇದನ್ನು ಬಂದು ನಿಮಗೆ ಹತ್ತು ಗ್ರಾಮ್ಸಲ್ಲಿ ಈ ಥರ ಡಿಸೈನನ್ನು ನೀವು ಮಾಡಿಸ್ಕೊಬೋದು. ಮತ್ತು ಇದು ಅಷ್ಟೇ ಹತ್ತು ಒಂಬತ್ತು ಗ್ರಾಮ್ಸ್, ಹತ್ತು ಮತ್ತು ಹನ್ನೊಂದು ಗ್ರಾಮ್ಸಲ್ಲಿ ನೀವು ಈ ಥರ ಡಿಸೈನನ್ನು ಮಾಡಿಸ್ಕೊಬೋದು. ಇದು ಹದಿನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಡಿಸೈನನ್ನು ನೀವು ಮಾಡಿಸ್ಕೊಬೋದು. ನೋಡಿ, ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು ಅಥವಾ ಮಾವಿನಕಾಯಿ ಬಾರ್ಡರ್ ಡಿಸೈನ್ ಆಗಿರ್ಬೋದು, ಆ್ಯಂಟಿಕಲ್ಲಿ ಇರುವಂಥದ್ದು. ನೋಡಿ, ಈ ನೆಕ್ಲೆಸ್ಗಳೆಲ್ಲ ನಿಮಗೆ ಒಂಬತ್ತು ಗ್ರಾಮ್ಸಿಂದ ಹತ್ತು ಗ್ರಾಮ್ಸ್ ಒಳಗಡೆ ನಿಮಗೆ ಸಿಗುತ್ತೆ. ನೋಡಿ, ನೆಕ್ಲೆಸ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಾಯಿದೆ, ಎಷ್ಟು ಯೂನಿಕ್ ಆಗಿದೆ ಅಲ್ವಾ ಈ ನೆಕ್ಲೆಸ್ಸು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೂ ಕೂಡ. ವೇರ್ ಮಾಡಿದ್ರೂ ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ನೆಕ್ಲೆಸ್ಗಳಿವೆಲ್ಲವೂ. ನಾ ಹೇಳ್ದಂಗೆ ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ಗಳಿದೆ. ಮತ್ತು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ ಇಷ್ಟ ಆಯಿತು ನಿಮಗೆ ಅಂತ ಅಂದರೆ. ಹೊಸ ಹೊಸ ಡಿಸೈನ್ಗಳು ನಮ್ಮ ವ್ಯೂವರ್ಸ್ಗೂ ಕೂಡ ರೀಚ್ ಆಗಲಿ, ಅವರು ಕೂಡ ನೋಡಲಿ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥದ್ದು ಹದಿಮೂರು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ರತನ್ ಜ್ಯುವೆಲರ್ಸಲ್ಲಿ ನಿಮಗೆ ಆರು ಆರು ಗ್ರಾಮ್ಸು, ಆರೂವರೆ ಗ್ರಾಮ್ಸ್, ಏಳು ಗ್ರಾಮ್ಸಲ್ಲಿ ನಿಮಗೆ ಏಳು ಗ್ರಾಮ್ಸಲ್ಲಿ ಟೋಟಲಾಗಿ ಏಳು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಡಿಸೈನ್ಗಳು ನಿಮಗೆ ಸಿಗ್ತಾ ಇದೆ. ಏಳು ಏಳ್ನೂರ ಮೇಲೆ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹೊಸ ಹೊಸ ಕಲೆಕ್ಷನ್ಸ್ಗಳು ಕೂಡ ಇದೆ ನಿಮಗೆ. ನೋಡಿ, ಏಳುವರೆ ಗ್ರಾಮ್ಸಲ್ಲಿ ಈ ಥರ ಡಿಸೈನ್ ಬರ್ತಾ ಇದೆ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿರುವಂತಹ ಹೊಸ ಹೊಸ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ಗಳಿದೆ. ಒಮ್ಮೆ ನೀವು ಕೂಡ ಆದರೆ ಭೇಟಿ ಕೊಡಿ, ಇಲ್ಲ ಅಂದರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು.
ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಡಿಸೈನನ್ನು ತೋರಿಸ್ತೀನಿ. ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಇಷ್ಟ ಆಯಿತು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ನೀವು ಕೂಡ ಇಷ್ಟ ಆದರೆ ಪರ್ಚೇಸ್ ಮಾಡಿ. Thank you for watching.